ತುಂಬಾ ಶೇಡ್ ಇರುವ ಜಾಗದಲ್ಲಿ ಕೆಲವೇ ಕೆಲವು ಹಣ್ಣುಗಳು ನಮ್ಮಲ್ಲಿ ಬರ್ತವೆ.
ಹ್ಮ್. ಅದರಲ್ಲಿ ಇದು ಒಂದು.
ಅದರಲ್ಲಿ ಇದು ಒಂದು ಅಷ್ಟೇ.
ಓಪನ್ ಮಾಡೋದು ತುಂಬಾ ಈಜಿ.
ಹಾ,
ಓಹೋ ಹೋ, ಸೂಪರ್ ಸರ್.
ಈ ಕೂದಲುಗಳು ಇದೆಲ್ಲ ಕೆಂಪಾಗ್ಬೇಕು ಎಲ್ಲ.
ಹ್ಮ್. ಓಹೋ, ಅಂದ್ರೆ ಪೂರ್ತಿ ಹಣ್ಣಾಗಿದೆ ಅಂತ ಅರ್ಥ.
ಅದಾದ್ರೂ ಮಾತ್ರ ಫುಲ್ ಹಣ್ಣಾದ ಲೆಕ್ಕ. ಇವಾಗ ಫುಲ್ ಹಣ್ಣಾಗಿರಲ್ಲ, ನಿಮ್ಗೆ ಹೇಗೆ ಅಂತ ನೋಡ್ಬೋದು ಅಷ್ಟೇ.
ಹ್ಮ್ ಹ್ಮ್.
ಈ ತರ ಒಳಗಡೆ ಪಲ್ಪ್ ಇರತ್ತೆ ಇದು.
ಓಹೋ ಹೋ ಹೋ, super sir, super.
ಇದು Siam ruby ಇನ್ನು ಫ್ಲವರಿಂಗ್ ಅಲ್ಲಿ ಇದೆ ಅಷ್ಟೇ.
Siam ruby, super sir.
ಇದೊಂದು ಹೊಸ ವೆರೈಟಿ, ಹೋದ ವರ್ಷ ನಾನು ಹಾಕಿರುವಂತದ್ದು ವಾಟರ್ ಮೆಲನ್ ಪೈನಾಪಲ್ ಅಂತ ಹೇಳಿ.
ಹ್ಮ್ ಹ್ಮ್.
ಇದು ಇನ್ನೂ ಸಣ್ಣ ಕಾಯಿ ಇದೆ, ವಾಟರ್ ಮೆಲನ್ ಪೈನಾಪಲ್ ಅಂತ.
ಓಹೋ, ವಾಟರ್ ಮೆಲನ್ ಪೈನಾಪಲ್. ಓಹೋ, ತುಂಬಾ ಚೆನ್ನಾಗಿದೆ.
ಏನು ವಿಪರೀತ ಸೀಡ್ ಏನಿರಲ್ಲ ಇದು.
ಹ್ಮ್ ಹ್ಮ್ ಹ್ಮ್. Sweetness sir
full ಹಳದಿ ಆಗ್ತದೆ, ಇನ್ನೊಂಚೂರು ದೊಡ್ಡ ಆಗ್ತದೆ ಇದು.
ಹ್ಮ್ ಹ್ಮ್.
ಸ್ವೀಟ್ ಚೆನ್ನಾಗಿದೆ, ಸ್ವೀಟ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ.
ಬ್ಲಾಕ್ ಡೈಮಂಡ್ ಗೋವಾದಲ್ಲಿ 3 ವೆರೈಟಿ ಇದೆ. 3 ವೆರೈಟಿನಲ್ಲಿ ಅತಿ ಅಂದ್ರೆ ತುಂಬಾ ಫೇಮಸ್ ಇರುವಂತದ್ದು ಡ್ಯಾಂಗ್ ಆಯುತಾಯ 3 ಅಂತ ಹೇಳಿ, ಅದ್ರ ಕಾಯಿ ಇದು.
ಹ್ಮ್ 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 ಹ್ಮ್. Seedless, smallest guava.
seedless ಇದು. ಇದು ವರ್ಲ್ಡ್ ಸ್ಮಾಲೆಸ್ಟ್ ಗೋವಾ, ಪೆಸಿಡಿಯಂ ಟರ್ಟೋರಿಯನಾಮ್ ಅಂತ ಹೇಳ್ತಾರೆ. ಇಲ್ಲಿ ನೋಡಿ
ಹೋ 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 ಹೋ. ಇಷ್ಟೇ ಸೈಜ್ ಬರೋದ ಸರ್?
ಕಾಣ್ತಾ ಉಂಟು. ಇದು ಹಣ್ಣಿಗೆ ರೆಡಿ ಆಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್. ರೈತ ಬಾಂಧವರಿಗೆ ನಮಸ್ಕಾರ.
ಇಷ್ಟರಲ್ಲೇ ಹಣ್ಣಾಗೋದು.
ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ತೀರ್ಥಹಳ್ಳಿಯ ಜಿಗಲೆ ಬೈಲು ನರ್ಸರಿಗೆ ಬಂದಿದ್ದೀವಿ. ನಮ್ಮ ಜೊತೆ ಶಿವಪ್ರಸಾದ್ ಸರ್ ಅವರಿದ್ದಾರೆ. ಇವ್ರ ಹತ್ರ ಹಲವಾರು ಹಣ್ಣಿನ ಗಿಡಗಳ ಬಗ್ಗೆ ಪರಿಚಯ ಮಾಡಿಸಿದೀವಿ. ಈಗ ಕೂಡ ಯಾವ್ಯಾವ ಹಣ್ಣು ಬಂದಿವೆ ಅದ್ರ ಬಗ್ಗೆ ಮಾಹಿತಿಯನ್ನ ಪಡೆಯೋಣ. ನಮಸ್ತೆ ಸರ್.
ನಮಸ್ಕಾರ.
ಸರ್, ಏನ್ ಫುಲ್ ಸ್ಟಾಕ್ ಮಾಡಿಬಿಟ್ಟಿದ್ರ ಗಿಡಗಳು?
ಈಗ ಸೀಸನ್ ಇರೋದ್ರಿಂದ
ಹಾ ಹಾ. ಮಳೆಗಾಲ ಸೀಸನ್ ಅಲ್ಲಿ ಪ್ರತಿ ವರ್ಷ ಇದೇ ತರನಾ?
ಸೀಸನ್ ಅಲ್ಲಿ ಸ್ವಲ್ಪ ಗಿಡಗಳು ಜಾಸ್ತಿ ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಸ್ವಲ್ಪ ಮುಂಜಾಗ್ರತೆಯಾಗಿ ಸ್ವಲ್ಪ ಸ್ಟಾಕ್ ಮಾಡ್ಕೋತೀವಿ. ಅಂದ್ರೆ ಎಲ್ಲ ಟೈಮಲ್ಲಿ ಎಲ್ಲ ವೆರೈಟಿಗಳು ಸಿಗುದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ಈ ವರ್ಷದಲ್ಲಿ ಹಿಂದಿನ ವರ್ಷದಲ್ಲಿ ಸ್ವಲ್ಪ ಬೇಡಿಕೆ ಜಾಸ್ತಿ ಇತ್ತು, ವೆರೈಟಿಗಳು ಜಾಸ್ತಿ ಬೇಕಂತೇಳಿ.
ಹ್ಮ್ ಹ್ಮ್. ಸರ್, ಮುಖ್ಯವಾಗಿ ಜಾಸ್ತಿ ಬೇಡಿಕೆ ಇರುವಂತ ವೆರೈಟಿ ಯಾವ್ದು ಸರ್ ಹಣ್ಣಿನ ಗಿಡಗಳಲ್ಲಿ?
ಹಾಗಾಗಿ ನಮ್ಮ ಹತ್ರನ ಇಲ್ಲಿ ಜಾಸ್ತಿ ಅಂತ ಹೇಳಿದ್ರೆ ಹಣ್ಣಿನ ಗಿಡದಲ್ಲಾದ್ರೆ ರಂಬಟಾನ್ ಮತ್ತೆ ಮ್ಯಾಂಗೋಸ್ಟಿನ್ನು, ಮಟವ, ಅಬಿಯು ಈ ಥರದ ವೆರೈಟಿಗಳು, ಮ್ಯಾಂಗೋಸು, ಮ್ಯಾಂಗೋ ವೆರೈಟಿ, ಮತ್ತು ಜಾಕ್ ಫ್ರೂಟು, ಮತ್ತು ಪೇರಳೆ, ಈ ವೆರೈಟಿಗಳು ರೆಗ್ಯುಲರ್ ಆಗಿ ಬೇಕೇ ಬೇಕು.
ಹ್ಮ್ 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 ಹ್ಮ್
ಅದು ಇಲ್ಲದೆ ನಡೆಯೋದೇ ಇಲ್ಲ ಅಂತಾರಲ್ಲ, ಆ ಥರದಲ್ಲಿ.
ಹ್ಮ್ ಹ್ಮ್ ಹ್ಮ್. ಆ ಥರ. ಸರ್, ವಿಶೇಷವಾಗಿ ಕಳೆದ ಬಾರಿ ಹಲವಾರು ಹಣ್ಣಿನ ಗಿಡಗಳ ಪರಿಚಯ ಮಾಡಿಸಿದ್ರಿ. ಈ ಮಳೆಗಾಲದಲ್ಲಿ ಬರುವಂತವು ಯಾವ್ಯಾವ ಇದ್ದಾವೆ, ಯಾವ ರೀತಿ ಬಂದಿದೆ ಅದನ್ನು ತೋರಿಸಿ ಸರ್.
ಈ ಮಳೆಗಾಲದಲ್ಲಿ ಅಂತ ಹೇಳಿದ್ರೆ ತುಂಬ ವೆರೈಟಿಗಳು ಇರಲ್ಲ, ಆದರೆ ಪರ್ಟಿಕ್ಯುಲರ್ ಆಗಿ ಮಳೆಗಾಲದಲ್ಲೇ ಬರುವಂಥದ್ದು ರಂಬಟಾನು, ಮ್ಯಾಂಗೋಸ್ಟಿನ್ನು ಈ ಥರ ವೆರೈಟಿಗಳು ಲಾಸ್ಟ್ ಸ್ಟೇಜಲ್ಲಿ ನೀವು ಬರುವಾಗ ಮುಗಿತಾ ಬಂದಿದೆ.
ಹ್ಮ್ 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 ಹ್ಮ್.
ಎಲ್ಲಾದರೂ ಇದ್ರೆ ಅದನ್ನು ನೋಡುವ, ಸ್ವಲ್ಪ ಒಂದೆರಡು ವೆರೈಟಿ ಪೇರಳೆ, ಪೈನಾಪಲ್ಲು ಈ ಥರದ್ದೆಲ್ಲ ಸ್ವಲ್ಪ ಸಿಗತ್ತೆ.
Okay sir.
ಜಾಸ್ತಿ ಅಂದರೆ ರಂಬಟಾನು ಮತ್ತು ಮ್ಯಾಂಗೋಸ್ಟಿನ್ನು ಈಗ ಸೀಸನ್ ಮುಗಿತಾ ಬಂದಿರುವ ಲಾಸ್ಟ್ ಮೂಮೆಂಟು.
ಹ್ಮ್ ಹ್ಮ್.
ನೋಡುವ, ನಾನೇನಿತ್ತು ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ.
Okay sir.
ಇದು ಮ್ಯಾಂಗೋಸ್ಟೀನ್ ಅಂತೇಳಿ ಹಣ್ಣು. ಇದನ್ನ ನಾನು ಹಿಂದೊಂದ್ಸರಿ ಒಂದು ವಿಡಿಯೋದಲ್ಲಿ
ಇದ್ರ ಬಗ್ಗೆ ಹೇಳಿದ್ರಿ.
ಇದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ವಿ. ಆದರೆ ಇದು ನಮಗೆ ಈ ಟೈಮಲ್ಲೇ ಬರುವ ಹಣ್ಣು.
ಹಾಂ ಹಾಂ ಹಾಂ
ಅಂದರೆ ಜೂನ್ ನಂತರ, ಜೂನು ಜುಲೈ ನಂತರ ಬರುವಂಥ ಹಣ್ಣು. ಮತ್ತೆ ನಮಗೆ ಮಲೆನಾಡು, ಸೌತ್ ಕೆನರಾದ ಕೆಲವು ಭಾಗಗಳಿಗೆ ತುಂಬ ಚೆನ್ನಾಗಿ ಬರ್ತಾ ಇರುವಂಥದ್ದು. ತುಂಬ
ಅಂದ್ರೆ ಶೇಡಲ್ಲೇ ಬೆಳೆಯೋದಾ ಸರ್?
60% ಶೇಡು, 60% ನೀರಿನ ತೇವ ಇರುವಂಥ ಜಾಗಗಳಿಗೆ ಹೊಂದ್ಕೊಂಡು ಬರ್ತದೆ.
ಹ್ಮ್ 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 ಹ್ಮ್
ಇದು ಒಂದೊಂದು ಹಣ್ಣು ಕೂಡ 100, 120ರಿಂದ 140 ಗ್ರಾಮ್ವರೆಗೆ ಬರ್ತದೆ. ಇದು ಕೊನೆಯ ಹಣ್ಣು, ಈಗ ಕೊಯ್ಲು ಮುಗಿದಿದೆ.
ಓಹೋ ಹೋ. ಎಷ್ಟು ವರ್ಷದ ಗಿಡ ಸರ್ ಇದು?
ಇದು ನನಗೆ ಫಲ ಬರಬೇಕಾದ್ರೆ 7ರಿಂದ 8 ವರ್ಷಕ್ಕೆ ಸ್ಟಾರ್ಟ್ ಆಗಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಇದು ಸುಮಾರು ಒಂದು 14-15 ವರ್ಷ ಆಗಿದೆ ಇದಕ್ಕೆ.
ಹ್ಮ್ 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 ಇಳುವರಿ ಎಲ್ಲ ಚೆನ್ನಾಗೈತೆ ಸರ್.
ಚೆನ್ನಾಗಿ ಬರ್ತಾ ಇದ್ದಾವೆ ಈಗ. ಚೆನ್ನಾಗಿ ಬರ್ತಾ ಇದ್ದಾವೆ. ನೀವು ಒಂದು 15 ದಿವಸದ ಮೊದಲಾದ್ರೆ ಇದರಲ್ಲಿ ಸುಮಾರು ಹಣ್ಣು ಇದ್ದಿತ್ತು. ಈಗ ಕೊನೆಯ 4 ಹಣ್ಣು ಸಿಕ್ಕಿದೆ.
ಹ್ಮ್ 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 ಹ್ಮ್
ಹೀಗಿದಾವೆ ನೋಡಿ
ಮ್ಯಾಂಗೋಸ್ಟಿನ್.
ಮ್ಯಾಂಗೋಸ್ಟಿನ್. ಇದು ಪೂರ್ಣ ಹಣ್ಣಾಗಿಲ್ಲ, ಆದ್ರೂ ನಾವು ಮಾರ್ಕೆಟಿಗೆ ಹೋಗ್ಬೇಕಾದ್ರೆ ಇದಕ್ಕಿಂತ ಸ್ವಲ್ಪ ಕಲರ್ ಚೇಂಜ್ ಆಗಿದ್ದು ಕಳಿಸಿದ್ರೆ ಸರಿಯಾಗತ್ತೆ.
ಹ್ಮ್ ಹ್ಮ್ ಇವೆಲ್ಲ ಹಣ್ಣಾಗಿರೋದು.
ಇದು ಫುಲ್ ಹಣ್ಣಾಗಿರುವಂಥದ್ದು. ಇದು
ಹ್ಮ್ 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 ಹ್ಮ್
ಫುಲ್ ಹಣ್ಣಾಗಿರುವಂಥದ್ದು. ಇದು ಎಲ್ಲರಿಗೂ ಗೊತ್ತಿದೆ, ಹಣ್ಣುಗಳ ರಾಣಿ ಮ್ಯಾಂಗೋಸ್ಟಿನಿಗೆ ಬಹಳ ಒಂದು ಬೇಡಿಕೆ ಇರುವಂಥ ಹಣ್ಣು.
ಹಣ್ಣುಗಳ ರಾಣಿ.
ಮತ್ತೆ ತುಂಬ ಶೇಡ್ ಇರುವ ಜಾಗದಲ್ಲಿ ಕೆಲವೇ ಕೆಲವು ಹಣ್ಣುಗಳು ನಮ್ಮಲ್ಲಿ ಬರ್ತವೆ.
ಹ್ಮ್ ಅದರಲ್ಲಿ ಇದು ಒಂದು.
ಅದರಲ್ಲಿ ಇದು ಒಂದು ಅಷ್ಟೇ.
ಓಪನ್ ಮಾಡೋದು ತುಂಬಾ ಈಜಿ. ಓಹೋ ಹೋ ಹೋ. Super sir. ಬೆಳ್ಳುಳ್ಳಿ ತರ ಇರ್ತದೆ.
ಬೆಳ್ಳುಳ್ಳಿ ಸಿಪ್ಪೆ ಥರ ಇರುತ್ತೆ. ಒಂದು ಸಿಂಗಲ್ ಸೀಡ್ ಇರುತ್ತೆ ಅಷ್ಟೇ.
ಹ್ಮ್ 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 ಸಿಂಗಲ್ ಸೀಡಾ?
ಸಿಂಗಲ್ ಸೀಡ್ ಇರುತ್ತೆ ಅಷ್ಟೇ, ಎಲ್ಲದರಲ್ಲೂ ಸೀಡ್ ಇರಲ್ಲ. ಇದು ಒಂದು 20ರಿಂದ 30 ಭಾಗ ಹುಳಿಯನ್ನು ಹೊಂದಿರ್ತದೆ.
ಹ್ಮ್
ಹಾಗಾಗಿ ಇದಕ್ಕೊಂದು ವಿಶೇಷ ರುಚಿ ಇರುವಂಥದ್ದು, ಮಿಶ್ರಿತ.
ಹುಳಿ ಸಿಹಿ ಮಿಶ್ರಿತ. Super sir. ಒಂದ್ ವರ್ಷದಲ್ಲಿ ಒಂದೇ ಬಾರಿ ಬರೋದು ಈಲ್ಡ್?
ಒಂದು ವರ್ಷದಲ್ಲಿ ಒಂದೇ ಸರಿ ಬರುತ್ತೆ.
ಹ್ಮ್ ಹ್ಮ್
ಇನ್ನು ಒಂದೊಂದು ಸರಿ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಲೆಕ್ಕಕ್ಕೆ ಒಂದೇ ಸರಿ, ಒಂದು ಸ್ಟೆಪ್ ಹೂ ಬಂದು ಸ್ವಲ್ಪ ದಿವಸದ ನಂತರ ಬರ್ತದೆ.
ಹ್ಮ್
ಬಟ್ ಅದು ಲೆಕ್ಕಕ್ಕೆ ನಾವು ಎರಡು ಸರಿ ಅಂತ ತಿಳ್ಕೊಳಕ್ ಬರಲ್ಲ, ಅದು ಒಂದೇ ಸರಿ ಲೆಕ್ಕನೇ ಅದು.
ಹ್ಮ್ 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 ಹ್ಮ್
ಹಾಗೆ ಬರುವಂಥದ್ದು. ತುಂಬಾ ಬೇಡಿಕೆ ಇರುವಂಥ ಹಣ್ಣಿದು.
ಇವೆಲ್ಲ ಸಸಿಗಳು ಸಿಗ್ತಾವ ಸರ್ ನಿಮ್ಮ ಹತ್ರ?
ನನ್ನ ಹತ್ರ ಸಿಗತ್ತೆ. ಇದು ತುಂಬಾ ನೆಡ್ತಾ ಇರೋದ್ರಿಂದ ಇದರ ಮೇಲೆ ಏಜ್ ಮೇಲೆ ನಾವು ಕೊಡ್ತೀವಿ.
ಹ್ಮ್ ಹ್ಮ್
1 ವರ್ಷ, 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ, ಈ ಥರ ಎಷ್ಟೇ ವರ್ಷಗಳದ್ದು ಬೇಕಾದ್ರೂ ಸಿಗತ್ತೆ.
ಹ್ಮ್ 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 ಏಜ್ ಮೇಲೆ ಪ್ರೈಸ್ ಇರ್ತದೆ. ಸರ್ ಇದ್ಯಾವ ಗಿಡ ಸರ್?
ಇದು ರಂಬಟಾನಲ್ಲಿ N18 ಅಂತ ಹೇಳುವ ವೆರೈಟಿ ಇದು.
ರಂಬುಟಾನ್.
N18 ಅಂತೇಳಿ.
ಓಹೋ, ಕರೋನಾ ಹಣ್ಣು.
ಕರನದ ಶೇಪಲ್ಲಿ ಇರುವಂಥದ್ದು.
<laughs> ದೊಡ್ಡ ಗಿಡ ಆಗುತ್ತೆ ಸರ್ ಇದು?
ಇದು ಗ್ರಾಫ್ಟೆಡ್ ಗಿಡ ಆಗಿರೋದ್ರಿಂದ ಇದು ಸ್ವಲ್ಪ ಹೈಟ್ ಇದೆ. ಬಡ್ಡಿಂಗ್ ಗಿಡಗಳು ಇಷ್ಟಾಗಿ ದೊಡ್ಡದಾಗಿ ಬರೋದಿಲ್ಲ.
ಹಾ ಹಾ ಹಾ
ಮತ್ತೆ ಇದು ಕೆಳಗಡೆ ಶೇಡ್ ಇರೋದ್ರಿಂದ ತುಂಬಾ ಮೇಲ್ ಹೋಗಿ ಹರಡ್ಕೊಂಡಿದೆ ಇದು.
ಓಹೋ ಹೋ
ಹಾಗಾಗಿ ಆ ತರ ಇರುವಂತದ್ದು.
ಇದು ಯಾವ್ಯಾವ ವಾತಾವರಣಕ್ಕೆ ಸೂಕ್ತ ಸರ್ ರಂಬುಟಾನ್?
ಇದು ನಮ್ಮ ಸೌತ್ ಕೆನರಾದಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ, ಮತ್ತೆ ಮಲೆನಾಡು ಭಾಗದಲ್ಲಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅಲ್ಲಿಂದ ಬೇರೆ ಕಡೆನಲ್ಲಿ ಸ್ವಲ್ಪ ಗಿಡ ಮೆಲ್ಟ್ ಆಗ್ತದೆ. ಹಾಗಾಗಿ ನಾವು ಹೊರಗಡೆ ಅವರಿಗೆ ಅದು ನಾವು ಹೇಳೋದಿಲ್ಲ. ಈಗ ಶಿವಮೊಗ್ಗದ ನಂತರ ನನ್ನ ಏರಿಯಾಕ್ಕೆ ಕಂಪೇರ್ ಮಾಡಿದ್ರೆ ಅದು ಅಷ್ಟಾಗಿ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಓಹೋ.
ಹಾಗಾಗಿ ನಾವು ಹೇಳಲ್ಲ. ಇದು ಈ ತರ ಇರುತ್ತೆ.
ಈ ತರ ಹಣ್ಣು ಬರುತ್ತೆ.
ಇದು ಹಣ್ಣಾಗಿಲ್ಲ.
ಹ್ಮ್ ಹ್ಮ್
ಹಣ್ಣಾದ್ರೆ ಈ ಇದೇನಿದೆ ಈ ಕೂದಲುಗಳು ಇದೆಲ್ಲ ಕೆಂಪಾಗ್ಬೇಕು ಎಲ್ಲ.
ಹ್ಮ್ ಓಹೋ, ಅಂದ್ರೆ ಪೂರ್ತಿ ಹಣ್ಣಾಗಿದೆ ಅಂತ ಅರ್ಥ.
ಅದಾದ್ರೂ ಮಾತ್ರ ಫುಲ್ ಹಣ್ಣಾದ ಲೆಕ್ಕ. ಇವಾಗ ಫುಲ್ ಹಣ್ಣಾಗಿರಲ್ಲ, ನಿಮ್ಗೆ ಹೇಗೆ ಅಂತ ನೋಡ್ಬೋದು ಅಷ್ಟೇ.
ಹ್ಮ್ ಹ್ಮ್
ಈ ತರ ಒಳಗಡೆ ಪಲ್ಪ್ ಇರತ್ತೆ ಇದು
ಓಹೋ ಹೋ ಹೋ. Super sir, super. ಇದು ರಂಬುಟಾನ್ ಹಣ್ಣು.
ರಂಬುಟಾನ್.
ಟೇಸ್ಟ್ ಎಲ್ಲ ಹೆಂಗಿರುತ್ತೆ ಸರ್?
ಟೇಸ್ಟ್ ಇದು ಕೂಡ ಹುಳಿ ಸಿಹಿ ಒಂದಿರುವಂಥದ್ದು.
ಹ್ಮ್ ಹ್ಮ್
ಏನು ಜೂನ್ ಜುಲೈ ನಂತರ ಆಗುವಂತ ಹಣ್ಣು ಇದು.
ಓಹೋ, ಇದು ನೋಡೋಕೆ ಒಂದ್ ಚಂದ.
ನೋಡ್ಲಿಕ್ಕೆ ಚಂದ, ಒಳ್ಳೆ ಪಲ್ಪು, ತಿನ್ಲಿಕ್ಕೂ ಬಹಳ ಟೇಸ್ಟ್ ಇದು. ತಿನ್ಲಿಕ್ಕೆ ಟೇಸ್ಟ್, ಹಣ್ಣಾಗ್ಬೇಕು.
ಹ್ಮ್ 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 ಜ್ಯೂಸಿ ಆಗಿರ್ತದೆ.
ನನಗೆ ಈ ಮರ ನನಗೆ ರೋಡ್ ಪಕ್ಕ ಇರೋದ್ರಿಂದ ಮಂಗಗಳು ಪೂರ ತಿಂದಿದಾವೆ. ನಾವು ನೆಟ್ ಹಾಕಿಲ್ಲ.
ಓಹೋ, ಇದೆಲ್ಲ ಮಂಗ ತಿಂದು ಹಾಕಿರೋದಾ?
ನಾವು ಆಕ್ಚುಲಿ ನೆಟ್ ಹಾಕಿಲ್ಲ.
ಹ್ಮ್ ಹ್ಮ್ ಹ್ಮ್
ನೆಟ್ ಅಂದ್ರೆ ಬೇಡ ಅಂತಾನೆ ಬಿಟ್ಟಿದ್ದು, ಇದು ತಿಂದ್ರೆ ತಿನ್ಲಿ ಅಂತೇಳಿ.
ಹ್ಮ್ ಇದು ಎಷ್ಟು ವರ್ಷಕ್ಕೆ ಫ್ರೂಟಿಂಗ್ ಬರುತ್ತೆ ಸರ್?
ಇದು ಬರುತ್ತೆ 3 ವರ್ಷಕ್ಕೆಲ್ಲ ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಇದು ಬಹಳ ಬೇಗ ಬರುತ್ತೆ. ಸ್ವಲ್ಪ ದೊಡ್ಡದ ಗಿಡ 5 ಫುಟಿಂದೆಲ್ಲ ಗಿಡ ನೆಟ್ಟರೆ ಒಂದು ವರ್ಷದಲ್ಲೇ ಬಂದ್ಬಿಡತ್ತೆ ಇದು.
ಹ್ಮ್ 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 ಇದಕ್ಕೂ ಶೇಡ್ ಬೇಕು.
ಇದಕ್ಕೆ ಶೇಡಿನ ಅವಶ್ಯಕತೆ ಇಲ್ಲ, ಇದು ಹಾಗೆ ಬರ್ತದೆ ಇದು.
ಹ್ಮ್ ಇವೆಲ್ಲ ಸಸಿಗಳು ನಿಮ್ಮ ಹತ್ರ ಸಿಗ್ತಾವ ಸರ್?
Rambutan commercial,
ಹ್ಮ್
rambutan commercial ಮಾಡುವಂತ ವೆರೈಟಿ ಇದು.
ಹಾ ಸರ್.
ಹಾಗಾಗಿ ಇದನ್ನು ತುಂಬಾ ಜನ ಟ್ರೈ ಮಾಡ್ತಾ ಇದ್ದಾರೆ, ಇದನ್ನ ನೆಡ್ತಾ ಇದ್ದಾರೆ. ಇವಾಗಲೂ ಮಾರ್ಕೆಟಿಗೆ ಬರ್ತಾ ಉಂಟು. ಸೌತ್ ಕೆನರಾದಲ್ಲಿ ಜಾಸ್ತಿ ಪ್ರಮಾಣದಲ್ಲಿದೆ.
ಹ್ಮ್
ನಮ್ಮ ಭಾಗದಲ್ಲೂ ತುಂಬಾ ಗಿಡಗಳು ಪ್ಲಾಂಟೇಶನ್ ನಡೀತಾ ಉಂಟು. ಇದು ಒಳ್ಳೆಯ ಬೇಡಿಕೆ ಇರುವಂತ ಹಣ್ಣಿದು. ಇದು ಅಲ್ಲಿಂದ ಸಾಧಾರಣಕ್ಕೆ ಇದು ಹೊರ ರಾಜ್ಯಗಳಿಗೆ ಜಾಸ್ತಿ ಹೋಗ್ತಾ ಇದೆ.
ಹ್ಮ್ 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 ಹ್ಮ್
ನಮ್ಮ ಲೋಕಲ್ ಅಂಗಡಿನಲ್ಲೇ ಬಹಳ ಸಿಗಲ್ಲ ಇದು, ಹೊರಗಡೆನೆ ಬಹಳ ಹೋಗ್ತಾ ಇರೋದ್ರಿಂದ.
ತುಂಬಾ ಇಳುವರಿ ಬರುತ್ತೆ ಸರ್.
ಇಳುವರಿ ಬರತ್ತೆ ಇದರಲ್ಲಿ. ಇದೇ ಮರ ಇದೆಯಲ್ಲ, ಈ ಮರದಲ್ಲಿ ನನಗೆ ಹೆಚ್ಚು ಕಡಿಮೆ ಒಂದು 60-65 kg ಅಷ್ಟು ಹಣ್ಣುಗಳು ಸಿಗ್ತಾ ಇದ್ದಿತ್ತು.
ಹ್ಮ್
ಮಳೆ ಜಾಸ್ತಿ ಇದ್ದವಾಗ ಏನಾಗ್ತದೆ ಅಂದ್ರೆ ಇಲ್ಲಿ ಸ್ವಲ್ಪ ಇದಕ್ಕೆ ಸ್ಪ್ರೇ ಮಾಡ್ಬೇಕಾಗ್ತದೆ. ಮಳೆ ಜಾಸ್ತಿ ಇದ್ದವಾಗ ಕೊಳೆ ಬರ್ತದೆ.
ಹಾ ಹಾ ಓಹೋ ಹೋ ಹೋ. ಸರ್, ಇದ್ಯಾವ ಗಿಡ ಅಂತ ಗೊತ್ತಾಗ್ಲಿಲ್ಲ.
ಇದಕ್ಕೆ ಮಲಯನ್ ಆಪಲ್ ಅಥವಾ ಮಲೇಷಿಯನ್ ಆಪಲ್ ಅಂತೇಳಿ ಹೇಳ್ತಾರೆ ಇದಕ್ಕೆ.
Malaysian apple.
ಇದು ಇನ್ನು ಹಣ್ಣು ಆಗಿಲ್ಲ, ಈಗ ಹಣ್ಣ ಇಲ್ಲ ಆಗಿಲ್ಲ.
ಹಾ ಹಾ ಇನ್ನೂ ಹಣ್ಣಾಗಿಲ್ವಾ ಸರ್? ಹ್ಮ್ ಹ್ಮ್
ಇದು ಒಂದು ಇಷ್ಟು ದೊಡ್ಡ ಆಗ್ತದೆ.
ಓಹೋ.
ಒಳಗಡೆ ಈ ಸೀಡ್ ಇದೆಯಲ್ಲ, ಸೀಡು ಓಪನ್ ಬಿಟ್ಟಿರ್ತದೆ. ಅಂದ್ರೆ ಸೀಡನ್ನ ಇದು ನೋಡ್ಬೇಕಾದ್ರೆ ಪಲ್ಪಿಂದ ಹೊರಗಡೆ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ ಈಗ ನಾವು ಹಾಗೆ ತೆಗಿಲಿಕ್ಕೆ ಹೋದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಸೀಡ್ ಅಂಟ್ಕೊಂಡಿದೆ, ಇದು ಬಿಟ್ಕೊಂಡಿರತ್ತೆ, ಇದು ಇನ್ನೂ ದಪ್ಪ ಆಗ್ತದೆ.
ಓಹೋ. ಹ್ಮ್ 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 ಹ್ಮ್.
ಇದು ಕೂಡ ಬಹಳ ರುಚಿ ಇರುವಂಥದ್ದು. ಇದು ಎಳೆಕಾಯಿ ನಿಮ್ಗೆ ಗೊತ್ತಾಗಲ್ಲ.
Malaysian apple.
Malayan apple ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್. ಅಂದ್ರೆ ಇದು ವಾಟರ್ ಆಪಲ್ ತರಾನೇ ಕಾಣುತ್ತೆ ನೋಡೋಕೆ.
ಸ್ವಲ್ಪ ಅದೇ ತರ ಇರುವಂತ ಹಣ್ಣಿದು.
ಹಾ ಹಾ ಹಾ.
ತುಂಬಾ ದೊಡ್ಡ ಹಣ್ಣು ಆಗ್ತದೆ. ಅದರಲ್ಲಿ ವೆರೈಟಿನೂ ಉಂಟು. ಇದರಲ್ಲಿ ವೈಟ್ ಇದೆ.
ಇದು ಎಷ್ಟು ವರ್ಷಕ್ಕೆಲ್ಲ ಬರುತ್ತೆ? ಬೀಜದ ಗಿಡನ ಅಥವಾ ಗ್ರಾಫ್ಟೆಡ್?
ಇದು ಬೀಜದ ಗಿಡನೇ ಸಾಕು, ಇದಕ್ಕೆ ಯಾವುದೇ ಗ್ರಾಫ್ಟಿನ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್.
ಒಂದ್ 3 ವರ್ಷ, 2 ವರ್ಷದಿಂದ 3 ವರ್ಷಕ್ಕೆ ಬರುತ್ತೆ ಇದು.
2ರಿಂದ 3 ವರ್ಷಕ್ಕೆ.
3 ವರ್ಷಕ್ಕೆ ಬರುತ್ತೆ. ಇದು ಎಳೆಕಾಯಿಗಳಿದಾವಲ್ಲ, ಇದು ತಿನ್ಲಿಕ್ಕೆ ಚಂದ ಇದು.
ಹಾಂ ಸರ್.
ಇದಕ್ಕೆ ಉಪ್ಪು ಖಾರ ಹಾಕೊಂಡು ತಿನ್ಲಿಕ್ಕೆ ಚೆನ್ನಾಗ್ ಆಗ್ತದೆ.
ಹ್ಮ್ ಹ್ಮ್ ಹ್ಮ್. ಟೇಸ್ಟ್.
ಈ ತರ ಕಟ್ ಮಾಡಿ ಉಪ್ಪು ಖಾರ ಹಾಕೊಂಡ್ಬಿಟ್ರೆ ತಿನ್ಲಿಕ್ಕೆ ಸೌತೆಕಾಯಿ ಎಲ್ಲ ಯಾವ ತರ ನಾವು ಯೂಸ್ ಮಾಡ್ತೀವಿ ಆ ತರ ಇದು ಸ್ವಲ್ಪ ಹುಳಿ ಸಿಹಿ ಇರತ್ತೆ.
ಹಾಂ ಸರ್. ಹಣ್ಣಾದ್ಮೇಲೆ ಯಾವ ಥರ ಇರುತ್ತೆ ಸರ್?
ಹಣ್ಣಾದ್ಮೇಲೆ ಸ್ವಲ್ಪ ಸ್ವೀಟ್ ಜಾಸ್ತಿ ಇರತ್ತೆ, ಚೆನ್ನಾಗಿರತ್ತೆ. ಪಲ್ಪ್ ಸ್ವಲ್ಪ ಜಾಸ್ತಿ ಅಂದ್ರೆ ಓಪನ್ ಜಾಸ್ತಿ ಇರತ್ತೆ ಅದು.
ಹ್ಮ್ ಹ್ಮ್. ಮಾರ್ಕೆಟಿಂಗ್ ವ್ಯವಸ್ಥೆ ಇದೆನಾ ಸರ್ ಇದಕ್ಕೆ?
ಮಾರ್ಕೆಟಿಂಗಿಗೆ ಇದನ್ನ ಯಾರು ಟ್ರೈ ಮಾಡಿ ನೋಡಿಲ್ಲ.
ಹ್ಮ್ ಹ್ಮ್.
ಮಾರ್ಕೆಟಿಂಗ್ ಅಲ್ಲಿ ಹೋಗ್ಬೋದು, ಯಾಕೆಂದ್ರೆ ನನ್ಗೆ ಈ ಮರ ರೋಡ್ ಸೈಡ್ ಅಲ್ಲಿ ಇರೋದ್ರಿಂದ ಬಂದವರೆಲ್ಲ ಕಿತ್ಕೊಂಡು ತಿಂತಾರೆ.
ಹ್ಮ್ ಹ್ಮ್ ಹ್ಮ್.
ಇದೇನ್ ಮರ ಉಳಿಸೋದಿಲ್ಲ, ಖಾಲಿ ಮಾಡ್ತಾರೆ. ಹಾಗಾಗಿ ಗ್ಯಾರಂಟಿ ಇದೆ ಇದು.
<laughs>
ನಾವ್ಯಾರು ಟ್ರೈ ಮಾಡಿಲ್ಲ ಅಷ್ಟೇ, ಯಾರು ಕಮರ್ಷಿಯಲ್ ಆಗಿ ಮಾಡಿಲ್ಲ.
ಹೌದು.
ಬಟ್ ಯಾರಾದ್ರೂ ಸ್ವಲ್ಪ ಬೆಳೆದಿದ್ರಲ್ಲೇ ಕೊಟ್ರೆ ಗೊತ್ತಾಗ್ತದೆ ಹೇಗಿದೆ ಡಿಮ್ಯಾಂಡ್ ಅಂತೇಳಿ.
ಸರಿ.
ಹಾಗಾಗಿ ಗೊತ್ತಾಗಲ್ಲ ಅಷ್ಟೇ. ವೆರೈಟಿ ಇದೆ ಇದರಲ್ಲಿ.
ಹ್ಮ್.
ಇದರಲ್ಲಿ ಇನ್ನು ವೈಟ್ ವೆರೈಟಿ ಇದೆ, ಪಿಂಕ್ ವೆರೈಟಿ ಇದೆ, ಇದರಲ್ಲೇ ಬೇರೆ ಇದೆ, ಬ್ಲ್ಯಾಕ್ ಇದೆ.
ಇದರಲ್ಲೇ ಬೇರೆ ಬೇರೆ ಕಲರಾ? ಹಾಂ ಹಾಂ ಹಾಂ.
ಮತ್ತೆ ಇನ್ನು ದೊಡ್ಡ ದೊಡ್ಡ ವೆರೈಟಿ ಇದೆ. ಒಂದು ತೆಂಗಿನಕಾಯಿ ಗಾತ್ರದಲ್ಲಿ ಬರುವಂತಹ ಹಣ್ಣುಗಳು ಕೂಡ ಇದರಲ್ಲಿದೆ.
ಓಹೋ ಹೋ ಹೋ.
ಮಾಕು ಅಂತ ಹೇಳಿ ಹೇಳ್ತಾರೆ ಅದು, ದೊಡ್ಡ ದೊಡ್ಡ ಹಣ್ಣುಗಳು.
ಹ್ಮ್ ಹ್ಮ್.
ಇದೊಂದು ಪೈನಾಪಲ್ಲು ನೋಡಿ, ಇಲ್ಲಿ ವೆರಿಗೇಟೆಡ್.
Variegated pineapple.
Variegated pineapple.
ಓಹೋ, ಹಣ್ಣು ಯಾವ ಥರ ಇರುತ್ತೆ ಸರ್?
ವೆರಿಗೇಟೆಡ್ ಪೈನಾಪಲ್ ಅಲ್ಲಿ ತುಂಬಾ ವೆರೈಟಿಗಳಿದಾವೆ ನನ್ನ ಹತ್ರ.
ಹಾಂ ಹಾಂ ಹಾಂ.
ಒಂದು ನಾನು ವೆರೈಟಿನೇ ಸುಮಾರು ಒಂದು 40 ವೆರೈಟಿ ಮೇಲೆ ಕಲೆಕ್ಟ್ ಮಾಡ್ಕೊಂಡಿದ್ದೆ.
ಓಹೋ ಹೋ ಹೋ.
ಅದರಲ್ಲಿ ಇದ್ರಲ್ಲಿ ಒಂದರಲ್ಲಿ ಈಗ ಹಣ್ಣಿದೆ ನೋಡಿ.
ಓಹೋ, ಬಾಗ್ಬಿಟ್ಟಿದೆ.
ಇದು ನೋಡಿ ಇಲ್ಲಿ ಕಲರ್.
ಓಹೋ, ವೆರಿಗೇಟೆಡ್.
ಇದ್ರ ಕಾಯಿಯ ಕಲರ್ ಕೂಡ ಚೇಂಜು, ಗಿಡದ ಕಲರ್ ಕೂಡ ಚೇಂಜು.
ಹ್ಮ್ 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 ಹ್ಮ್.
ಆದ್ರೆ ಇದರಲ್ಲಿ ಮುಳ್ಳು ಭಾಳ ಇದು.
ಟೇಸ್ಟ್ಗಳೆಲ್ಲ ಯಾವ ಥರ ಇರುತ್ತೆ ಸರ್?
ಟೇಸ್ಟು ಪೈನಾಪಲ್ ಅಲ್ಲಿ ಎಲ್ಲದೂ ಸುಮಾರಿಗೆ ಒಂದೇ ತರನೇ ಇರುತ್ತೆ. ಕೆಲವುದ್ರಲ್ಲಿ ಟೇಸ್ಟ್ ಹೇಗೆ ಅಂತ ಹೇಳ್ಬೇಕಾದ್ರೆ ಕೆಲವುದ್ರಲ್ಲಿ ಸ್ವೀಟ್ ಕಡಿಮೆ, ಕೆಲವು ಸ್ವಲ್ಪ ಹುಳಿ ಜಾಸ್ತಿ, ಈ ತರ ಹೇಳ್ತೀವಿ ನಾವು ಒಂದು.
ಈ ಥರ ಇರುತ್ತೆ. ಹ್ಮ್
ಮತ್ತೆ ಡಿಫ್ರೆನ್ಸ್ ಏನ್ ಬರುತ್ತೆ ಪೈನಾಪಲ್ ಅಲ್ಲಿ ಅಂತ ಹೇಳಿದ್ರೆ, ಒಂದು ಕಾಯಿಯ ಸೈಜ್ ಅಲ್ಲಿ ಬರುತ್ತೆ, ಒಂದು ಕಲರ್ ಅಲ್ಲಿ ಬರುತ್ತೆ, ಮತ್ತೆ ಒಂದು ಏನು ತಿನ್ಬೇಕಾದ್ರೆ ಹುಳಿ ಸಿಹಿಯ ಪರ್ಸೆಂಟೇಜ್ ಮೇಲೆ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಕಲರಲ್ಲಿ. ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಇವೆಲ್ಲ ಪೈನಾಪಲ್ ವೆರೈಟೀಸ್.
ಅದೇ ಪೈನಾಪಲ್ ಒಂದು 40 ವೆರೈಟಿ ಮೇಲೆ ಉಂಟು. ಆಚೆ ಎಲ್ಲ ಇನ್ನು ಚಂದದ ಪೈನಾಪಲ್ಗಳೆಲ್ಲ ಇದಾವೆ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಕಾಯಿ ಇರುವಂಥದ್ದು ಮಾತ್ರ ಇವಾಗ ಸೀಸನ್ ಏನಲ್ಲ, ಆದ್ರೂ ಒಂದ್ 2-3 ವೆರೈಟಿನಲ್ಲಿ ಕಾಯಿ ನೋಡ್ಲಿಕ್ಕೆ ಸಿಗ್ತದೆ.
ಹ್ಮ್. ಇದು ಯಾವ್ದು ಸರ್?
ಇದೊಂದು ಹೊಸ ವೆರೈಟಿ, ಹೋದ ವರ್ಷ ನಾನು ಹಾಕಿರುವಂಥದ್ದು ವಾಟರ್ಮೆಲನ್ ಪೈನಾಪಲ್ ಅಂತ ಹೇಳಿ.
ಹ್ಮ್ ಹ್ಮ್.
ಇದಿನ್ನೂ ಸಣ್ಣ ಕಾಯಿ ಇದೆ, ವಾಟರ್ ಮೆಲನ್ ಪೈನಾಪಲ್ ಅಂತೇಳಿ.
ಓಹೋ, Melon ಪೈನಾಪಲ್,
ಅಲ್ಲೊಂದು ನೋಡಿ ರೆಡ್ ಕಾಣುತ್ತೆ, ಸಿಎಂ ರೂಬಿ ಅಂತ ಹೇಳ್ಕೊಂಡು ಅಲ್ಲೊಂದು Siam ruby, Siam ruby ಅಂತೇಳಿ.
Siam ruby. ಹ್ಮ್ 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 ಹ್ಮ್. ಇದು ಇದೇ ಸೂಪರ್ ಐತೆ ಸರ್. ವಾಟರ್ ಮೆಲನ್ ನೋಡ್ಲಿಕ್ಕೆ ತುಂಬಾ ಅಟ್ರಾಕ್ಷನ್ ಐತೆ.
ಇದರಲ್ಲಿ ಎರಡು ಹಣ್ಣನ್ನು ತೆಗ್ದಿದ್ದೀವಿ.
ಹ್ಮ್ ಹ್ಮ್.
ಇದು ಸುಮಾರಿಗೆ 4 ಕೆಜಿಗಿಂತ 8 ಕೆಜಿವರೆಗೆ ಬರುವಂತ ಪೈನಾಪಲ್ಗಳು. ಇದು ಎರಡರದ್ದು ಹಣ್ಣು ಕಟ್ ಮಾಡಿ ತೆಗ್ದಿದ್ದೀವಿ.
ಓಹೋ ಹೋ. ಇದು ಯಾವ ವೆರೈಟಿ ಸರ್ ಇದು? 8 kg pineapple.
8 kg pineapple, ಒಂದು 4 kg ಇದೆ.
ಹ್ಮ್ ಹ್ಮ್ ಹ್ಮ್.
ಅದು ಇದಲ್ಲ, ಇದು ನಮ್ಗೆ ಏನ್ ಹೇಳ್ತೀವಿ ಅಂತ ಹೇಳಿದ್ರೆ ಈ ಹ್ಯಾಂಡ್ ಪುಲ್ ಪೈನಾಪಲ್ ಅಂತ ಹೇಳಿ, ಹಲಸಿನ ತೋಳೆ ತರ ತೆಗೆದು ತೆಗೆದು ತಿನ್ನುವಂಥದ್ದು.
ಹ್ಮ್ ಹ್ಮ್ ಹ್ಮ್. ಒಂದೊಂದೇ ಪಲ್ಪ್ ತೆಗೆಯೋದು. ಹಾ. ಹ್ಮ್
ಇದು 8 kg pineapple, ಇದು ತೆಗ್ದಿದ್ದೀವಿ ಹಣ್ಣನ್ನ.
ಹ್ಮ್ ಹ್ಮ್ ಹ್ಮ್. ಇದು Siam ruby, Siam ruby.
ಇದು Siam ruby ಇನ್ನು ಫ್ಲವರಿಂಗ್ ಅಲ್ಲಿ ಇದೆ ಅಷ್ಟೇ.
Super sir. ಎಲ್ಲ ಬೇರೆ ಬೇರೆ ವೆರೈಟಿ ಇದಾವೆ.
ಬೇರೆ ಬೇರೆ ಇದು ಪಿಂಕ್ ಪ್ಯಾಂಥರ್ ಅಂತ ಹೇಳಿದೆ, ಇದು ಡ್ರ್ಯಾಗನ್ ರೆಡ್ ಡ್ರ್ಯಾಗನ್ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಇವೆಲ್ಲ ಹೂ ಬರುವ ಸ್ಟೇಜಿಗೆ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಇದು ಮ್ಯಾಂಗೋ ಪೈನಾಪಲ್ ಅಂತ ಹೇಳಿ ಈಚೆ ಇರುವಂತದ್ದು.
ಓಹೋ ಹೋ. ಅದ್ರದ್ದೇನು ಸ್ಪೆಷಲ್ ಸರ್ mango pineapple?
ಅದು ರೆಡ್ Dragon ಅಂತ ಹೇಳಿ, ಇದು ಡ್ರ್ಯಾಗನ್ ರೆಡ್ ಡ್ರ್ಯಾಗನ್ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲೊಂದು ನೋಡಿ, ಇನ್ನೊಂದು ಹೊಸದಾಗಿದೆ ಇದು. ಇದು ಹನಿ ಪೈನಾಪಲ್ ಅಂತ ಹೇಳಿ, ಹನಿ ಪೈನಾಪಲ್ ಅಂತ ಹೇಳಿ.
ಹನಿ ಪೈನಾಪಲ್. ಓಹೋ, ಸೂಪರ್ ಸರ್.
ಇದು ನೋಡಿ, ಇದು ಇನ್ನು ಸ್ಟಾರ್ಟ್ ಆಗಿಲ್ಲ. ಇದಕ್ಕೆ ಮ್ಯಾಂಗೋ ಪೈನಾಪಲ್ ಅಂತ ಹೇಳ್ತಾರೆ. ಇದು
ಏನು ವಿಶೇಷ ಸರ್ ಮ್ಯಾಂಗೋದು ಪೈನಾಪಲ್ದು?
ಇವುದೆಲ್ಲ ಫ್ಲೇವರ್ಗಳು ಮತ್ತೆ ಸೈಜು, ಫ್ಲೇವರ್ ಸ್ವಲ್ಪ ಮ್ಯಾಂಗೋ ಫ್ಲೇವರ್ ಇರೋದ್ರಿಂದ ಮ್ಯಾಂಗೋ ಪೈನಾಪಲ್ ಅಂತ ಹೇಳ್ತಾರೆ ಇದಕ್ಕೆ.
ಓಹೋ, ಬೇರೆ ಬೇರೆ. ಹ್ಮ್ ಹ್ಮ್ ಹ್ಮ್. ಇದ್ಯಾವ ವೆರೈಟಿ ಸರ್?
ಇದು ನನ್ನ ಹತ್ರ ಸೀಬೆನಲ್ಲಿ ಸ್ವಲ್ಪ ವೆರೈಟಿ ಕಲೆಕ್ಷನ್ ತುಂಬಾ ಇದೆ. ತುಂಬಾ ಅಂತ ಹೇಳಿದ್ರೆ ಮೊದಲು 40 ವೆರೈಟಿ ಮೇಲೆ ಮಾಡಿದ್ದೀನಿ.
ಹ್ಮ್ ಹ್ಮ್. ಇದು ಸೀಬೆನಾ ಸರ್?
ಇದು ಒಂದು ಸೀಬೆ, ಇದು ನನ್ನ ಸ್ನೇಹಿತರು ಒಬ್ರು ಕೊಟ್ಟಿದ್ದು ಆಕ್ಚುಲಿ ಇದ್ರದ್ದು.
ಎಲೆನೇ ಬೇರೆ ಇದೆ ಅಲ್ಲ ಸರ್?
ಹೌದು, ಇದು ಥೈಲ್ಯಾಂಡ್ದು. ಇದ್ರದ್ದು ಹೆಸರು ಆಕ್ಚುಲಿ ನನಗೆ ಗೊತ್ತಿಲ್ಲ, ಅವರು ಹೆಸರು ಮಿಸ್ ಆಗಿದೆ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್.
ಇದೀಗ ಹಣ್ಣು ಆಗ್ತಾ ಇದೆ, ಇದು ಲಾಸ್ಟ್ ಮುಗೀತು. ಇದು ಟೇಸ್ಟ್ ತುಂಬಾ ಚೆನ್ನಾಗಿದೆ ಸರ್.
ಟೇಸ್ಟ್ ಎಲ್ಲ ಯಾವ ಥರ ಇದೆ ಸರ್?
ಇದು ಕಾಯಿ ನಾನು ಕಟ್ ಮಾಡಿ ತೋರಿಸ್ತೀನಿ.
ಸೈಜ್ ಏನು ಬರುತ್ತೆ?
ಅಂದ್ರೆ ಮೀಡಿಯಂ ಸೈಜ್ ಅಲ್ಲಿ ಇರುತ್ತೆ, ಬಹಳ ಸೈಜ್ ಏನಿರಲ್ಲ.
ಓಹೋ ಹೋ ಹೋ ಹೋ.
ಒಳಗಡೆ ನೋಡಿ ಪಿಂಕು.
ಸೂಪರ್ ಸರ್. ಓಹೋ, ತುಂಬಾ ಚೆನ್ನಾಗಿದೆ.
ಏನು ವಿಪರೀತ ಸೀಡ್ ಏನಿರಲ್ಲ ಇದು.
ಹ್ಮ್ ಹ್ಮ್ ಹ್ಮ್. Sweetness sir?
Full ಹಳದಿ ಆಗ್ತದೆ, ಇನ್ನೊಂಚೂರು ದೊಡ್ಡ ಆಗ್ತದೆ ಇದು.
ಹ್ಮ್ ಹ್ಮ್.
ಸ್ವೀಟ್ ಚೆನ್ನಾಗಿದೆ, ಸ್ವೀಟ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಹ್ಮ್ ಹ್ಮ್.
ಇದು ಕೂಡ ಹೌದು ನೋಡಿ, ಇದು PGS ಅಂತ ಹೇಳ್ತಾರೆ, ಪೈನಾಪಲ್ ಗೋವಾ ಅಂತ ಹೇಳ್ತಾರೆ ಇದಕ್ಕೆ. ಇದು ಗೋವಾನೇ, ಗೋವಾನೇ
ಓಹೋ ಹೋ ಹೋ. ಇದನ್ನು ಗೋವಾನೇ. ಏನು ಸರ್ ತುಂಬಾ ಡಿಫ್ರೆಂಟ್ ಆಗಿದಾವೆ.
ಹೌದು. ಇದು ನಿಮ್ಗೆ ನೋಡ್ಲಿಕ್ಕೆ ಇದ್ರದ್ದು ಹೂ ಕೂಡ ಅಷ್ಟೇ ಪಿಂಕ್ ಕಲರ್ ಹೂ ಬರ್ತದೆ.
ಹ್ಮ್ ಹ್ಮ್.
ಇದ್ರದ್ದು ಈ ಪೇರಳೆ ಹಣ್ಣು ಪೈನಾಪಲ್ ತರನೇ ಬರತ್ತೆ ನೋಡ್ಲಿಕ್ಕೆ ಶೇಪ್.
ಓಹೋ ಹೋ ಹೋ.
ಹಾಗಾಗಿ ಇದಕ್ಕೆ ಪೈನಾಪಲ್ ಗೋವಾ ಅಂತ ಒಂದು ಹೆಸರಿದೆ, PGS ಅಂತ ಒಂದು ಹೆಸರಿದೆ.
ಹ್ಮ್ ಹ್ಮ್ ಹ್ಮ್.
ಇನ್ನೊಂದು ಬರ್ತಾ ಇದೆ ನೋಡಿ, ಇದು ಹೊಸದು ವೆರೈಟಿ.
ಓಹೋ, ಸೂಪರ್ ಇದೆ ಸರ್.
ಇದು ಹೊಸದು ವೆರೈಟಿ. ಇದು ಇದ್ರದ್ದು ಲೀಫ್ ನೋಡಿ ಇಲ್ಲಿ ಎಷ್ಟು ಉದ್ದ ಇದೆ, ಎಷ್ಟು ಉದ್ದ ಇದೆ ನೋಡಿ ಲೀಫ್ಗಳು.
ಮಾವಿನ ತರ ಇದೆ, ಮಾವಿನ ಎಲೆ ತರ.
ಇದೆಲ್ಲ ಹೊಸದು ವೆರೈಟಿಗಳು.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಇತ್ತೀಚಿನ ದಿನಗಳಲ್ಲಿ ಬಹಳ ಫೇಮಸ್ ಆಯ್ತು ಒಂದು ಡ್ಯಾಂಗ್ ಆಯುತಾಯ 3 ಅಂತೇಳಿ ಅಥವಾ ಬ್ಲ್ಯಾಕ್ ಡೈಮಂಡ್ ಗೋವಾ ಅಂತೇಳಿ.
ಹ್ಮ್ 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 ಬ್ಲ್ಯಾಕ್ ಡೈಮಂಡ್ ಗೋವಾ.
ಅದ್ರ ಕಾಯಿಗಳಿದಾವೆ ನೋಡಿ ಇಲ್ಲಿ ಕಾಯಿ. ಇದು ಸೀಡ್ ಇರೋದಿಲ್ಲ ಇದರಲ್ಲಿ.
ಓಹೋ ಹೋ ಹೋ.
ಇದು ಬ್ಲ್ಯಾಕ್ ಡೈಮಂಡ್ ಗೋವಾದಲ್ಲಿ 3 ವೆರೈಟಿ ಇದೆ.
ಹ್ಮ್
3 ವೆರೈಟಿನಲ್ಲಿ ಅತಿ ಅಂದ್ರೆ ತುಂಬಾ ಫೇಮಸ್ ಇರುವಂತದ್ದು ಡ್ಯಾಂಗ್ ಆಯುತಾಯ 3 ಅಂತ ಹೇಳಿ.
ಹ್ಮ್ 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 ಸೀಡ್ಲೆಸ್.
ಅದ್ರ ಕಾಯಿ ಇದು. ಸೀಡ್ಲೆಸ್ ಇದು.
Super sir.
ಅದು ಇದು ಹೌದು, ಇದು ಡ್ಯಾಂಗ್ ಆಯುತಾಯ 3ನಿಯ.
ಹ್ಮ್ ಹ್ಮ್
ಇಲ್ಲಿ ಕಾಯಿ ಉಂಟು ನೋಡಿ. ಇದು ವೈಟ್ ಡೈಮಂಡ್ ಗೋವಾ.
ಓಹೋ ಹೋ ಹೋ ಹೋ.
ಇದು white diamond.
White diamond.
White diamond guava ಅಂತ ಹೇಳ್ತಾರೆ ಇದಕ್ಕೆ.
ರೆಡ್ ಡೈಮಂಡ್ ಅದ್ರ ಜೊತೆಗೆ ಇದು ವೈಟ್ ಡೈಮಂಡ್.
ವೈಟ್ ಡೈಮಂಡ್ ಇದು ಕೂಡ ಸೀಡ್ಲೆಸ್.
ಹ್ಮ್ ಹ್ಮ್
ಇದು ತುಂಬಾ ಟೇಸ್ಟ್ ಇದೆ. ವಾಟರ್ ಮೆಲನ್ ಗೋವಾ ಅಂತಾರೆ ಇದಕ್ಕೆ.
ಹ್ಮ್ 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 ಅಂದ್ರೆ ಇದು ಒಳಗೆ ಕೆಂಪಿರುತ್ತೆ.
ವಾಟರ್ ಮೆಲನ್ ಗೋವಾ ಅಂತ ಹೇಳಿ. ಇದು ವಾಟರ್ ಮೆಲನ್ ಕಲರ್ ಇರ್ತದೆ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿದೆ ಇದು.
ಹ್ಮ್ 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 ಹ್ಮ್
ಇವೆಲ್ಲ ಹೊಸ ವೆರೈಟಿಗಳು, ಒಂದೆರಡು ವರ್ಷದಿಂದ ಈಚೆ ಬಂದಿರುವಂತ ವೆರೈಟಿಗಳು. ಇದು ವೈಟ್ ಕ್ರಿಸ್ಟಲ್ ಗೋವಾ ಅಂತ ಹೇಳಿ ಇದೊಂದು.
ವೈಟ್ ಕ್ರಿಸ್ಟಲ್.
ಇದು ಕಾಯಿ ಬರ್ತಾ ಇದೆ ನೋಡಿ. ಇದು ವೈಟ್ ಕ್ರಿಸ್ಟಲ್ ಗೋವಾ ಅಂತ.
ಹ್ಮ್ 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 Super sir.
ವಿಚಿತ್ರ ವಿಚಿತ್ರ ಟೇಸ್ಟು, ವಿಚಿತ್ರ ಇದು ಲುಕ್ಗಳಿಂದ ಪೇರಳೆಗಳು ನೋಡಿ.
ಹ್ಮ್
ಇದ್ರದ್ದು ಎಲೆ ನೋಡಿ, KG seedless Goa ಇದು. KG seedless ಗೋವಾದಲ್ಲಿ ಒಂದು ವೆರೈಟಿ ಇದು.
ಇದನ್ನು ಸೀಡ್ಲೆಸ್?
ಇದು ಸೀಡ್ಲೆಸ್. ಇದು ನೋಡಿ ಇದ್ರದ್ದು ಎಲೆಗಳು, ಇದ್ರದ್ದು ಎಲೆಗಳು ಕ್ರೋಟನ್ ಎಲೆ ತರ ಇರ್ತದೆ ಇದು.
ಡಿಫ್ರೆಂಟ್ ಎಲೆಗಳು. ಓಹೋ, Super sir.
ಒಂದೊಂದು
ಪೇರು ಗಿಡ ಅಂತ ಯಾರು ಹೇಳಕ್ಕೆ ಆಗಲ್ಲ ಇದನ್ನು.
ಒಂದೊಂದು ಪೇರಳೆ ಗಿಡನು ಒಂದೊಂದು ತರ ಇರ್ತದೆ ಇದರಲ್ಲಿ.
ಹ್ಮ್
ಇದರಲ್ಲಿ ಸುಮಾರಿಗೆ ನಾನು ಕಲೆಕ್ಟ್ ಮಾಡಿರೋದ್ರಲ್ಲಿ ಒಂದು 90% ವೆರೈಟಿ ತುಂಬಾ ಸ್ಪೆಷಲ್ ಇದಾವೆ.
ಹ್ಮ್ ಹ್ಮ್
ಇನ್ನು ನನಗೆ ಅಲ್ಲಿ ಆಚೆ ಪಾಲಿ ಹೌಸಲ್ಲಿ ಒಂದಷ್ಟು ವೆರೈಟಿ ಇದೆ. ಇದು ಎಲ್ಲರಿಗೂ ಗೊತ್ತಿದೆ, ನೀವು ಮೊದಲು ತುಂಬಾ ಸರಿ ವಿಡಿಯೋ ಮಾಡಿದ್ರಿ. ಇದು world smallest guava, Psidium sartorianum.
smallest Goa. ಹಾ ಸರ್. ಅಲ್ಲಿ ಕಾಯಿಗಳು ಆಗಿದಾವೆ, ಚಿಕ್ಕ ಚಿಕ್ಕ ಕಾಯಿಗಳು.
<laughs>
World smallest guava.
ಇದು world smallest guava, Psidium sartorianum ಅಂತ ಹೇಳ್ತಾರೆ. ಇಲ್ಲಿ ನೋಡಿ
ಹೋ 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 ಹೋ. ಇಷ್ಟೇ ಸೈಜ್ ಬರೋದ ಸರ್?
ಕಾಣ್ತಾ ಉಂಟು. ಇದು ಹಣ್ಣಿಗೆ ರೆಡಿ ಆಗಿರುವಂಥದ್ದು,
ಹ್ಮ್ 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 ಇಷ್ಟರಲ್ಲೇ ಹಣ್ಣಾಗೋದು.
ಹಣ್ಣಾಗ್ತದೆ ಇದು.
ಟೇಸ್ಟ್ ಎಲ್ಲ ಹೆಂಗೆ ಸರ್?
ಟೇಸ್ಟ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಇದು.
ಹ್ಮ್ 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 ಅತಿ ಚಿಕ್ಕ ಆಕಾರದ ಪೇರಳೆ ಹಣ್ಣು.
ಒಂದು ಹೌದು, ಒಂದು ಅಥವಾ ಎರಡು ಸೀಡ್ ಇರುವಂಥದ್ದು ಇಲ್ಲಿ ಕಾಣ್ತಾ ಉಂಟಲ್ಲ.
ಹ್ಮ್ ಹ್ಮ್ ಬಂಚ್ ಬಂಚಾಗಿ ಬರ್ತದೆ.
ಬಂಚ್ ಬಂಚಾಗಿ ತುಂಬಾ ಬರ್ತದೆ ಇವಾಗ, ಅಂದ್ರೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಇದೆ, ಮತ್ತೆ ಬರ್ತದೆ ಇದು.
ಹ್ಮ್ ಹ್ಮ್ ಹ್ಮ್
ಆಲ್ ಸೀಸನ್ ಯಾವಾಗ್ಲೂ ಇರ್ತದೆ ಇದು.
ಹ್ಮ್ ತುಂಬಾ ನೋಡಕ್ಕೂ ಲುಕ್ಕು.
ಇದು ಎಲ್ಲ ಪೈನಾಪಲ್ ಎಲೆಗಳು ಕೂಡ ಹೀಗೆ ಹೋಗುವಂತದ್ದು ಜಾಸ್ತಿ.
ಹೌದು.
ಆದ್ರೆ ಇದೊಂದು ವೆರೈಟಿ ಇದೆಯಲ್ಲ, ಅನಾನಸ್ ಮ್ಯೂಟೇಶನ್ ಅಂತೇಳಿ, ಇದ್ರದ್ದು ಎಲೆಗಳು ನೋಡಿ
ಕೆಳಗಡೆ ಇದಾವೆ, ಓಹೋ.
ಕೆಳಗೆ ಹೋಗ್ತದೆ. ಇವು ಯಾವುದೇ ಪೈನಾಪಲ್ ಕಂಪೇರ್ ಮಾಡಿ ಅದ್ರ ಎಲೆಗಳು ಹೀಗೆ ಹೋಗ್ತದೆ.
ಇಲ್ಲೇ ಪಕ್ಕದಲ್ಲಿ ಇದೆ ಅಲ್ಲ.
ಇದು ಇಷ್ಟರಲ್ಲೂ ನೋಡಿ, ಯಾವ್ದ್ರಲ್ಲಿ ಕೂಡ ಕೆಳಗೆ ಹೋಗುವಂತದ್ದು ಎಲೆ ಇಲ್ಲ.
ಹ್ಮ್ ಹ್ಮ್. ಹೌದು ಸರ್.
ಇದ್ರದ್ದು ಎಲೆ ನೋಡಿ.
ಈಗ ಇದ್ರದ್ದು ಹಣ್ಣು ಯಾವ ತರ ಇರುತ್ತೆ ಸರ್?
ಇದ್ರದ್ದು ಹಣ್ಣು ನಾರ್ಮಲ್ ಆಗಿ ನಿಮ್ಗೆ ಎಲ್ಲಾ ಪೈನಾಪಲ್ ತರನೇ ಬರುವಂತ ಪೈನಾಪಲ್. ಆದ್ರೂ ಇದ್ರದ್ದು ವಿಶೇಷತೆನೆ ಇದ್ರ ಗಿಡದ ಎಲೆಗಳು ಕೆಳಮುಖ ಹೋಗ್ತದೆ.
ಎಲೆಗಳು. ಮತ್ತೆ ನೋಡಕ್ಕೂ ತುಂಬಾ ಚೆನ್ನಾಗಿ ಕಾಣ್ತದೆ.
ತುಂಬಾ ಅಟ್ರಾಕ್ಷನ್ ಆಗಿ ಇರುವಂತದ್ದು. ಇದು ಇನ್ನೂ ಕೆಳಗಡೆ ಹೋಗ್ತದೆ, ಮೀಟರ್ ಎಲ್ಲ ಹೋಗ್ತದೆ.
ಹ್ಮ್ ಹ್ಮ್. ಶೋ ಗಿಡ ತರ ಹಾಕ್ಬೋದು.
ನೋಡ್ಲಿಕ್ಕೆ ಬಹಳ ಚಂದ. ಇದೊಂದು ಬನಾನಾ ಪೈನಾಪಲ್ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್.
ಇದು ನೋಡಿ, ಇದ್ರ ಲೀಫ್ಗಳು ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಮುಳ್ಳಿದೆ.
ಮುಳ್ಳು ಮುಳ್ಳು ಬಹಳ ಮುಳ್ಳಿದೆ, ಡಿಫ್ರೆಂಟ್ ಆಗಿದೆ ನೋಡ್ಲಿಕ್ಕೆ ಕೂಡ.
ಸೂಪರ್ ಕಲರ್ ಇದೆ ಸರ್.
ಇದು ಒಂದು ವೆರಿಗೇಟೆಡ್ ಪೈನಾಪಲ್ ಅಲ್ಲೇ ಒಂದು ವೆರೈಟಿ ಇದು.
ಹ್ಮ್ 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 ಹ್ಮ್. ಆ ಕಾಯಿ ಯಾವ ಕಲರ್ ಬರುತ್ತೆ ಸರ್?
ಕಾಯಿ ನಿಮ್ಗೆ ವೆರಿಗೇಷನ್ ಕಲರ್ ವೆರಿಗೇಷನ್ ಬರುತ್ತೆ, ಆದ್ರೆ ಈ ರೆಡ್ ವೆರಿಗೇಷನ್ ಏನ್ ಬರಲ್ಲ ಇದರಲ್ಲಿ.
ಹಾ. ಹಾ ಹಾ ಹಾ. ಎಲೆ ಮಾತ್ರ ರೆಡ್.
ಎಲೆ ಮಾತ್ರ ಬರುತ್ತೆ. ಯಾವ ತರ ಅಂತ ಹೇಳಿದ್ರೆ ಸ್ವಲ್ಪ ವೈಟ್ ಮತ್ತೆ ಗ್ರೀನ್ ಮಿಕ್ಸ್ ಆಗಿ ಬರ್ತದೆ.
ಓಹೋ, ಸೂಪರ್.